ಅವಗಾಸ ದಾನ ಜೋಗಂ ಜೀವಾದಿಯಣ ಆಯಾಸಂ ಜಯಣಂ ಲೋಕಾಗಾಸಂ ಆಲೋಗಾಸಂಧಿ ದಿವಿಯಂ ಆಕಾಶ ದ್ರವ್ಯದ ಸ್ವರೂಪ ಹಾಗೂ ಭೇದಗಳನ್ನು ತಿಳಿಸ್ತೇವೆ ಜೀವಾದಿ ಸಮಸ್ತ ದ್ರವ್ಯಗಳಿಗೆ ಅವಕಾಶ ಮಾಡಿಕೊಡಲು ಯೋಗ್ಯವಾದ ತಿಳಿವೆ ಜಿನೇಂದ್ರ ಭಗವಂತರು ಇಲ್ಲಿ ತಿಳಿಸ್ತಾರೆ ಲೋಕಾಕಾಶ ಮತ್ತು ಅಲೋಕಾಕಾಶ ಎರಡೂ ಭೇದಗಳಿಂದ ಕೂಡಿಕೊಂಡಿದೆ ಈಗಿನ ಕೈ ಹಿಟ್ಟನೇ ಸಿಂಬಾಲಿದೆ ಈ ಶಿಂಹಾಲ ಏನಿದೆ ಇದು ಮಧ್ಯ ಲೋಕಿದೆ ಇದು ಸ್ವರ್ಗ ಲೋಕಿದೆ ಇದು ಸಿದ್ಧ ಲೋಕಿದೆ ಕೆಳಗೆ ಏನಿದೆ ಅಲ್ಲ ಅದೋ ಲೋಕಿದೆ ಅಲ್ಲೇ ನರಕಿದೆ ಮೂರು ಲೋಕದ ಹೆಸರು ಇದೆ ಒಂದು ಉರ್ದು ಲೋಕ ಮಧ್ಯ ಲೋಕ ಅದೋ ಲೋಕ ಈ ರೀತಿಯಾಗಿ ಇಲ್ಲಿ ತಿಳಿಸ್ಕೊಡ್ತಾರೆ ಜೀವಾಧಿಯಣಂ ಅಂದರೆ ಜೀವಾದಿ ಆರು ದ್ರವ್ಯಗಳು ಆರು ಅಂದರೆ ಸಮಸ್ತ ದ್ರವ್ಯಗಳು ಇರ್ತಾವೆ ಅವಕಾಶದಾನಂ ನಮ್ ಜೋಗಂ ಅವಕಾಶ ಕೊಡಲು ಯೋಗ್ಯವಾದ ಆಯಾಸಂ ಆಕಾಶ ಜೇಣಂ ಜನೇಂದ್ರ ಭಗವಂತರು ವಿಯಾಣಂ ತಿಳಿಸಿದ್ದಾರೆ ಲೋಕಾಗಾಸಂ ಲೋಕಾಕಾಶ ಅಲೋಕಾಕಾಶ್ ಅಲೋಕಾಕಾಶ ಇದು ಈ ರೀತಿಯಾಗಿ ದ್ವಿವಮ್ ಎರಡು ಪ್ರಕಾರವನ್ನು ತಿಳಿಸಿರ್ತಾರೆ ಹೀಗಾಗಿ ನಾವು ಇಲ್ಲಿ ಮೂರು ಲೋಕದಲ್ಲಿ ತಿಳ್ಕೊಳ್ಬೇಕು ಅಂತ ತಿಳಿಸ್ತಾರೆ ಲೋಕಾಕಾಶದಲ್ಲಿ ಆರು ದ್ರವಗಳು ಅನಂತ ಅನಂತ ಪ್ರದೇಶಿ ಇರ್ತಾರೆ ಒಂದು ಪರಮಾಣು ನಿಲ್ಲುವಷ್ಟು ಸ್ಥಳಕ್ಕೆ ಪ್ರದೇಶವೆನ್ನುವರು ಆ ಅಲೋಕಾಕಾಶಕ್ಕೆ ಅಲೋಕಾಕಾಶ ಜೀವ ದ್ರವಗಳು ಲೋಕಾಕಾಶದಲ್ಲಿ ಅನಂತ ಜೀವಗಳು ಇರ್ತಾವೆ ಅಂತ ತಿಳಿಸ್ತಾರೆ